ಸ್ನೇಹಿತರೆ, ಇವತ್ತು 2025ರ ಮೊದಲನೆಯ ದಿನ, ಅಂದರೆ ಹೊಸ ವರ್ಷ 2025. ಈ ಸಂದರ್ಭದಲ್ಲಿ Karnataka ರಾಜಕೀಯದಲ್ಲಿ, ಅದರಲ್ಲೂ ಕೂಡ Congress ಪಕ್ಷದಲ್ಲಿ ಹುಟ್ಟಿಕೊಂಡಿರುವಂತಹ ಒಂದು ಕುತೂಹಲ ಹಾಗೆ ಪ್ರಶ್ನೆ ಏನು ಅಂತ ಅಂದರೆ, 2025ರಲ್ಲಿ DK Shivakumar ಮುಖ್ಯಮಂತ್ರಿ ಅಥವಾ CM ಆಗ್ತಾರಾ, CM ಆಗುವಂತಹ ಕನಸು ನನಸಾಗುತ್ತಾ ಅಂತ ಹೇಳಿ. ಸ್ನೇಹಿತರೆ, ಕಳೆದ ವರ್ಷ, ಅಂದರೆ ಕಳೆದ ವರ್ಷ ಅನ್ನೋದಕ್ಕಿಂತ ಅದರ ಹೋದ ವರ್ಷ Karnataka ದಲ್ಲಿ ವಿಧಾನಸಭೆ ಎಲೆಕ್ಷನ್ ಆಯ್ತಲ್ವ, ಆಗ Congress ಪಕ್ಷ ವಿನ್ ಆಯಿತು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಕುರ್ಚಿಗೆ Siddaramaiah ಮತ್ತು DK Shivakumar ಮಧ್ಯೆ ದೊಡ್ಡ ಜಗಳವೇ ಶುರುವಾಯಿತು. ಈ ಸಂದರ್ಭದಲ್ಲಿ ಏನಾಯಿತು ಅಂತ ಅಂದರೆ, ಡೆಲ್ಲಿಯಲ್ಲಿ ಒಂದು ಗುಪ್ತ ಸಭೆ ನಡೀತು, ರಹಸ್ಯ ಸಭೆ ಒಂದು ನಡೆದು. ಈ ಸಭೆಯಲ್ಲಿ ಕೇವಲ ಐದೇ ಐದು ಜನರಿದ್ರು ಅಂತ ಹೇಳಲಾಗುತ್ತೆ. ಈ ಸಂದರ್ಭದಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, Congress ನಾಯಕ ರಾಹುಲ್ ಗಾಂಧಿ, AICC general secretary KC Venugopal, Siddaramaiah ಮತ್ತೆ DK Shivakumar ಇವರ 5 ಜನರ ಮಧ್ಯೆ ಒಂದು ಅಧಿಕಾರ ಹಂಚಿಕೆಯ ಒಪ್ಪಂದ ನಡೆದಿದೆ ಅಂತ ಹೇಳಿ DK Shivakumar ಅವರ ಆಪ್ತ ಬಣ ಅಥವಾ DK Shivakumar ಅವರದ್ದು ಬಣ ಹೇಳ್ತಾರೆ. ಇನ್ನು ಒಪ್ಪಂದ ಏನು ಅಂತ ಅಂದ್ರೆ, 2.5 ವರ್ಷಗಳ ನಂತರ ಮುಖ್ಯಮಂತ್ರಿ ಕುರ್ಚಿಯನ್ನ Siddaramaiah ನವರು DK Shivakumar ಅವರಿಗೆ ಬಿಟ್ಕೊಡ್ಬೇಕು ಅನ್ನೋದು. ಹಾಗಾದ್ರೆ DK Shivakumar ಅವರ ರಾಜಕೀಯ ಜೀವನದಲ್ಲಿ ಅತಿ ದೊಡ್ಡ ಕನಸಾಗಿರುವಂತಹ, ಅಂದ್ರೆ CM ಆಗುವಂತಹ ಕನಸು 2025ರಲ್ಲಿ ಈಡೇರುತ್ತಾ ಅನ್ನೋದನ್ನ ಕಾದು ನೋಡಬೇಕು. ಇನ್ನು ಒಟ್ಟಿನಲ್ಲಿ 2025 Congress ನ ಎರಡು ದೊಡ್ಡ ನಾಯಕರು, ಅಂದ್ರೆ Karnataka Congress ನ ಎರಡು ದೊಡ್ಡ ನಾಯಕರಿಗೆ ತುಂಬಾ ಮಹತ್ವದ ವರ್ಷ ಅಂತಾನೆ ಹೇಳಬಹುದು. ಒಬ್ರು ಮುಖ್ಯಮಂತ್ರಿ Siddaramaiah, ಇನ್ನೊಬ್ರು ಉಪಮುಖ್ಯಮಂತ್ರಿ DK Shivakumar. DKಶಿ ಅವರ ಅತಿ ದೊಡ್ಡ ರಾಜಕೀಯ ಮಹತ್ವಾಕಾಂಕ್ಷೆ ಏನು ಅಂತ ಅಂದ್ರೆ CM ಆಗುವಂಥದ್ದು. ಅದು 2025ರಲ್ಲಿ ಈಡೇರುತ್ತಾ? ಅದನ್ನ ಈ ವರ್ಷ ಆದ್ರೂ ನಾನು ಈಡೇರಿಸಿಕೊಳ್ಬೇಕು ಅಂತಾನೆ ತೆರೆಮರೆಯಲ್ಲಿ ಸಿದ್ಧತೆಗಳು ನಡೀತಾ ಇದೆಯಾ? 2025ರಲ್ಲಿ CM Siddaramaiah ನವರು ತಮ್ಮ CM ಪಟ್ಟವನ್ನ DKಶಿ ಅವರಿಗೆ ಬಿಟ್ಟುಕೊಡ್ಬೇಕಾಗಿ ಬರುತ್ತಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಎದುರಾಗ್ತಾ ಇದೆ. ನೋಡೋಣ, 2025 ಇವತ್ತು ಮೊದಲನೆಯ ದಿನ, ಇನ್ನು ಮುಂದಿನ ದಿನಗಳಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕು.